ಮತದಾನ ಬಹಿಷ್ಕಾರ ಮಾಡಿದ ಗ್ರಾಮಸ್ಥರು. ಸಂಜೆಯಾದರೂ ಕೂಡ ಒಬ್ಬರು ಕೂಡ ಮತ ಹಾಕದ ಗ್ರಾಮಸ್ಥರು. ಟಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಿವಪುರ ಕಾಲೋನಿಯಲ್ಲಿ ಮತ ಹಾಕದ ಗ್ರಾಮಸ್ಥರು. ಮತಗಟ್ಟೆ ಸಂಖ್ಯೆ 286, 287. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಶಿವಪುರ ಕಾಲೋನಿಯ ಮತದಾರ ಬಹಿಷ್ಕಾರ. ಮೂಲಭೂತ ಸೌಲಭ್ಯ ಬಗೆಹರಿಸೋ ತನಕ ಮತದಾನ ಮಾಡೋದಿಲ್ಲ ಅಂತಿರುವ ಗ್ರಾಮಸ್ಥರು. 300 ಮತಗಳನ್ನು ಹೊಂದಿರುವ ಗ್ರಾಮ ಚೊಕ್ಕಸಂದ್ರ ವಾರ್ಡಿನ ಶಿವಪುರ ದಲಿತ ಕಾಲೋನಿಯಲ್ಲಿ ಮೂಲಭೂತ ಸೌಕರ್ಯಗಳಿಂದ ವಂಚಿತರು. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಧಿಕ್ಕಾರ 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 ಧಿಕ್ಕಾರ.
ನಿಮ್ ಕಾಲೋನಿ ಹೆಸರು?
ಧಿಕ್ಕಾರ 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 ಧಿಕ್ಕಾರ.
ಓಟ್ ಹಾಕೋರೆಲ್ಲ ಬಂದು ಬಂದು ಹೇಳಪ್ಪ ನೀನು.
ಹೇಳ, ಅವ್ರದ್ದು ಆಯ್ತು.
ಓಟ್ ಹಾಕೋರೆಲ್ಲ ಬಂದು ಆಶ್ವಾಸನೆ ಕೊಡ್ತಾರೆ. ನಮ್ಗೇನ್ ಗೊತ್ತಾ, ಬಂದು ನಮ್ಗೆ ಕೆಲಸ ಸರಿಯಾವೆ. ಇಲ್ಲಿ ವಯಸ್ಸಾದವರು ಮಕ್ಕಳು ಮರಿ ಇದ್ದಾರೆ, ಮಕ್ಕಳು ಮರಿಗಳು ಎಲ್ಲ ಇದ್ದಾರೆ. ಇಲ್ಲಿ ನೋಡಿ, ನೀರೆಲ್ಲ ಸ್ವಲ್ಪ ನಮಗೆ ಕ್ಲಿಯರ್ ಮಾಡ್ಕೊಡ್ಬೇಕು, ಸ್ಯಾನಿಟರಿ ನೀರೆಲ್ಲ ಕ್ಲಿಯರ್ ಮಾಡ್ಕೊಡ್ಬೇಕು. ಯಾರು ಅಧಿಕಾರಿಗಳು, BBMP ಅಧಿಕಾರಿಗಳು ಯಾರು ಬರಲ್ಲ ಇಲ್ಲಿಗೆ. ಯಾರು ಬಂದು ಏನು ಕೆಲಸ ಮಾಡ್ಕೊಡಲ್ಲ.
ಅಲ್ಲಿರೋ ಸಮುದಾಯ ಭವನಕ್ಕೆ ನಮ್ ಕಾಲಿಡ್ತಾ ಇಲ್ಲ.
ಅದು ಎಲ್ಲ ಸರಿ ಬಂದು ಸಮುದಾಯ ಭವನ ಇಲ್ಲ, ಒಂದು ಅಂಗನವಾಡಿ ಇಲ್ಲ.
ಅಲ್ಲಿ ಅಲ್ಲಿರೋ ಸಮುದಾಯ ನಮ್ಗೆ ಕಾಲಿಡ್ತಾ ಇಲ್ಲ. ಅಲ್ಲಿ ಇರೋ ಸಮುದಾಯ ನಮ್ಗೆ ಅಂತ ಇದೆ.
ಈ ತರ ಇದೆ.
ನಮ್ಗೆ ಅಂತ ಸಪ್ರೇಟ್ ಒಂದು ಅಂಗನವಾಡಿ ಬೇಕು, ಒಂದು ಆಶಾ ವರ್ಕರ್ ಬೇಕು ನಮ್ಗೂ ಕಷ್ಟ ಸುಖಕ್ಕೆ. ನಾವು ಒಂದ್ 2 ಕಿಲೋಮೀಟರ್ ಹೋಗ್ಬೇಕು. ನಿನ್ನೆ ತಿಪ್ಪೇನಹಳ್ಳಿಗೆ ಹೋಗಿ ವಾಪಸ್ ಬಂದಿದೀವಿ ಗೊತ್ತಾ, ನಮ್ಮ ಮಗಳು ಕರ್ಕೊಂಡು.
ಅಲ್ಲಿಂದ ಹೋಗಿ ವಾಪಸ್ ಬಂದಿದೀವಿ.
ಮಾತಾಡು ಮಾತಾಡು.
ಅಣ್ಣ, ನೀರೆಲ್ಲ ಬ್ಲಾಕ್ ಆಗಿದೆ. ಆ ಕಡೆ ಈ ಕಡೆ ಮೋರಿ ಫುಲ್ಲು ಬ್ಲಾಕ್ ಆಗಿದೆ. ನೀರೆಲ್ಲೂ ಹೋಯ್ತಾ ಇಲ್ಲ ಹೊರಗಡೆ. ಇಲ್ಲೇ ಆಮೇಲೆ ಮಳೆ ಬಂದರೆ ನೀರೆಲ್ಲ ಫುಲ್ಲು ಒಳಗಡೆ ತುಂಬ್ಕೊಳ್ಳುತ್ತೆ. ನಮಗೆ ಇರೋಕ್ಕಾಗ್ತಾ ಇಲ್ಲ. ಸೊಳ್ಳೆ ಅಂತೂ ವಿಪರೀತ ಸೊಳ್ಳೆ. ನಾವು ಫ್ಯಾಕ್ಟ್ರಿಲಿ ಇರ್ಬೋದು ಹೊರತು ಇಲ್ಲಿ ಮನೆ ಹತ್ರ ಇರೋಕ್ಕಾಗಲ್ಲ ನಮ್ಮ ಕೈಲಿ. ಓಟ್ ಬಂದಾಗ ಓಟು ಅಂತ ಬಂದು ಹಾಕ್ಸ್ಕೊತಾರೆ ಹೊರತು ಈ ಕಡೆ ಯಾರು ತಿರುಗಿ ನೋಡ್ತಾ ಇಲ್ಲ ನಮಗೆ. ಆಮೇಲೆ ಆ ಕಡೆ ಇವೆಲ್ಲ ಡಬ್ಬಗಳೆಲ್ಲ ಇಕ್ಕವ್ರೆ ನೀರಿಗೆ, CMC ನೀರಿಗೆ. ನೀರು CMC ನೀರು ಬರ್ತಾ ಇಲ್ಲ ನಮ್ಮ ಕಡೆ. ಆ ಕಡೆ ಮಾತ್ರ ಬರ್ತೈತೆ, ಈ ಕಡೆ ಬರ್ತಾ ಇಲ್ಲ. ಅದ್ಯಾವ ನ್ಯಾಯ? ಆಮೇಲೆ ಬಲ್ಪು ಬೀದಿಲಿ ಬಲ್ಪ್ ಆಗ್ಬಿಟ್ಟು ಒಂದು ವರ್ಷ ಆಯಿತು ನಮ್ಗೆ ಹೇಳಿ. ಅವ್ರಿಗೆ ಫೋನ್ ಮಾಡ್ತಾನೆ ಇದ್ದೀವಿ, ಯಾರು ಬಂದು ರೆಸ್ಪಾನ್ಸ್ ಮಾಡಿಲ್ಲ. ಇದ್ ಕಡೆಗೆ ಯಾರು ತಿರುಗಿ ನೋಡ್ತಾ ಇಲ್ಲ. ನಾವು ಯಾರಿಗೆ ಹೇಳೋಣ, ಏನು ಮಾಡೋದ?
ಎರಡು ಮರ ಬಿದ್ರೆ ಮತದಾನ ಬಹಿಷ್ಕಾರ ಮಾಡಿ.
ಏನು ಮಾಡಿಲ್ಲ, ಕೆಲಸ ಏನು ಮಾಡಿಲ್ಲ, ಸೌಕರ್ಯ ಇಲ್ಲ, ಏನು ಸೌಕರ್ಯ ಮಾಡ್ತಾ ಇಲ್ಲ. ಕೇಳ್ಕೊಂಡ್ರು ಕೂಡ ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹೌದು, ಮೂಲಭೂತ ಸೌಕರ್ಯ ಏನಿಲ್ವಲ್ಲ ಅದಕ್ಕೆ. ಸೂಪರ್ ಕಾಲಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ನೋಡ್ರಿ, ಇದು ಟಾರ್ ಬಂದು 5 ವರ್ಷ ಆಗೈತೆ ಕಾಂಕ್ರೀಟ್ ಹಾಕಿ. ಅಲ್ಲಿವರೆಗೂ ಒಬ್ಬ ಶಾಸಕ ಗೆದ್ದ ಮೇಲೆ ಯಾರು ಬರಲೇ ಇಲ್ಲ. ಅದಾದಮೇಲೆ ಮೋರಿ ಇದು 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 ಮಾಡಿ ಕೆರೆ ಮಾಡ್ತಾವ್ರೆ. ಕೆರೆ ಹತ್ರ ಕೇಳಿದ್ದಕ್ಕೆ ಮೋರಿ ನೀರು ಹೋಗ್ಬೇಕಂತ ನಿಮ್ಗೆ ದುಡ್ಡು ಕೊಡಿಸಿ ನೀವು ನೀರು ಬಿಟ್ಕೊಳ್ರಿ ಅಂತ ಹೇಳವ್ರೆ. ಈಗ ನಾವು ಹೋಗಿ ನಾವು ಕೆರೆ ಮಾಡ್ಕೊ ಅವ್ರ ದುಡ್ಡು ಕೊಟ್ಟು ನೀರು ಇಸ್ಕೊಂಬಿಡಕ ಒಂದಾಯ್ತಾ. ಮನೆ ಬಾಗ್ಲು ನೀರು ಬರ್ತಿಲ್ಲ, ಹತ್ತು ಕಡೆ ನೀರು ಬರ್ತಿದೆ. ನಮ್ಮ ಮನೆ ಮೇಲೆ ಸತ್ರು ಬದುಕು ನೀರು ಬಿಡಲ್ಲ. ವಾಟರ್ ಮ್ಯಾನ್ ಕೇಳಿದ್ರೆ ಇವು ನಮಗೆ ಕಂಪ್ಲೇಂಟ್ ಮಾಡಿದ BMP BW ಅವರು ಕಂಪ್ಲೇಂಟ್ ಮಾಡಿದ್ವಿ, ಎಇಗೂ ಮಾಡಿದ್ವಿ. ಎ ಹತ್ರ ಹೋದ್ರೆ ಬೆಳಗ್ಗೆ ಬರ್ತಾ ಒಂದಿನ ಬಂದರು, ಇದೆಲ್ಲ ಕಿತ್ತಾಕ್ಸ್ರು. ಕಿತ್ತಾಕಿಸ್ಕೊಂಡು ನೀರು ತುಂಬ್ಕೊಂತು. ನಾವು ಹೋಗಿ ಯಾರು ಕಂಪ್ಲೇಂಟ್ MLA ಅವರು ಕಂಪ್ಲೇಂಟ್ ಮಾಡು ಸರ್ ಹಿಂಗಾಗಿದೆ ಅನ್ನೋದಕ್ಕೆ ಮಾಡ್ತೀವಪ್ಪ ಮಾಡ್ತೀವಿ ಅಂತಂದ್ರು. ಅದಕ್ಕೆ ಹೋದ್ರೆ ಇದು ಬಿಸಿ ಮುಟ್ಸ್ಬೇಕಂದ್ರೆ ಈ ಸಲ ನಾವು ಮತದಾನ ಬಹಿಷ್ಕಾರ ಮಾಡ್ತೀವಿ. ಮತದಾನ ನಾವು ಹಾಕಲ್ಲ, ಯಾರು ಒಬ್ಬರು ಮತದಾನ ಹಾಕಲ್ಲ.
ಆಗ್ತಲ್ವ ಅಣ್ಣ?
ಯಾರು ಹಾಕಲ್ಲ ಈ ಸರಿ.
ನಮಗೆ ಯಾರು ಸೌಕರ್ಯ ಮಾಡ್ತಾರೆ ಅವ್ರಿಗೆ ಮತದಾನ ಹಾಕ್ತೀವಿ.
ಎಷ್ಟು ಜನ ಮತದಾನ, ಎಷ್ಟು ಮತ ಇದೆ ಅಣ್ಣ ಇಲ್ಲಿ?
ಕಾಂಗ್ರೆಸ್ ಆಮೇಲೆ BJP ಇಲ್ಲಿ 300 ಚಿಲ್ಲರೆ ಇದೆ.
300 ಚಿಲ್ಲರೆ ಇದೆ ಸರ್.
ಇವಾಗ?
ಒಂದೇ ಒಂದು ನೀವು ಯಾರು ಬೇಕು ಯಾರು ಹಾಕಿ ಒಂದೇ ಮತದಾನ ಹಾಕಿ ಮಾಡಿಲ್ಲ, ನಾವು ಯಾರಿಗೂ ಮಾಡಿಸಿಲ್ಲ.
ಎಲ್ಲ ಯಾರು
ನೀವು ಬೇಕಾ ಓಟ್ ಇಲ್ಲ. ಮೇನು ನೀರಿನ ಸಮಸ್ಯೆ ಇದೆ, ಮೇನ್
ಮೂಲಭೂತ ಸರ್ಕಾರಿ ಆಗ್ಬೇಕು ಸರ್ ಫಸ್ಟ್.
ನೀರು, ಕರೆಂಟು, ಮೋರಿ, ಈ ಸಮಸ್ಯೆ ನಮ್ಗೆ ಯಾರು ಬಗೆಹರಿಸ್ಕೊಡ್ತಾರೋ ಅವ್ರಿಗೆ.
ಇರೋದೇ ನೀರಿನ ಸಮಸ್ಯೆ, ಕರೆಂಟ್ ಸಮಸ್ಯೆ, ಮೋರಿದು. ಈ ಮೂರು ಸಮಸ್ಯೆ ಬಗೆಹರಿಸ್ಕೊಳ್ರಿ. ನಾವು ಯಾರ ಬಗೆಹರಿಸಿ ಅವ್ರು ಓಟ್ ಹಾಕ್ತೀವಿ ನಾವು.